ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಹರಿಯೋ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಬೇಕಾ ಅನ್ನೋ ಹಾಗೆ ಭಾರತ Iran ಸಂಬಂಧದಲ್ಲಿ ಅಮೆರಿಕ ಕಡ್ಡಿಯಲ್ಲಾಡಿಸೋ ಪ್ರಯತ್ನವನ್ನು ಮಾಡಿದೆ. ಭಾರತ ಪಾರ್ಟ್ನರ್ ಪಾರ್ಟ್ನರ್ ಅಂತ ಹೇಳ್ತಾನೆ ಸ್ಯಾಂಕ್ಷನ್ ಹಾಕೋ ಬೆದರಿಕೆಯನ್ನು ಪರೋಕ್ಷವಾಗಿ ಒಡ್ಡಿದೆ. ಇನ್ಫ್ಯಾಕ್ಟ್ ನೇರವಾಗಿಯೇ ಒಡ್ಡಿದೆ. ಏನಾಗಿದೆ ಅಂತ ನಿಮಗೆ ಹೇಳ್ತೀವಿ. Iran ನ ಚಬಹಾರ್ ಬಂದರನ್ನು 10 ವರ್ಷಗಳವರೆಗೆ ಸಂಪೂರ್ಣವಾಗಿ ಮ್ಯಾನೇಜ್ ಮಾಡೋಕೆ ಭಾರತ Iran ಜೊತೆ ಒಪ್ಪಂದ ಮಾಡಿಕೊಂಡಿತ್ತು. Iran ಗೂ ಅಮೆರಿಕಾಗ ಆಗ ಬರಲ್ಲ. Iran ಅಮೆರಿಕದ ಶತ್ರು, ನಿಮಗೆಲ್ಲ ಗೊತ್ತಿದೆ. ಇದರ ಬೆನ್ನಲ್ಲೇ ಅಮೆರಿಕ ಈಗ ಉರಿದು ಬಿದ್ದಿದೆ ಅಗ್ರಿಮೆಂಟ್ ನೋಡಿ. ಚಬಹಾರ್ ಬಂದರಿಗೆ ಸಂಬಂಧಪಟ್ಟಂತೆ Iran ಭಾರತ ಒಪ್ಪಂದ ಮಾಡಿಕೊಂಡಿವೆ ಅಂತ ನಮಗೆ ರಿಪೋರ್ಟ್ ಬಂದಿದೆ. Iran ಜೊತೆಗೆ ಭಾರತ ತನ್ನದೇ ಆದ ದ್ವಿಪಕ್ಷೀಯ ಸಂಬಂಧವನ್ನು ಹೊಂದಿರಬಹುದು. ಭಾರತಕ್ಕೆ ತನ್ನದೇ ಆದ ವಿದೇಶಾಂಗ ನೀತಿಯನ್ನು ಫಾಲೋ ಮಾಡೋಕ್ಕೆ ಅವಕಾಶ ಇದೆ. ಆದರೆ ನಾವಂತೂ Iran ಗೆ ಬ್ಯಾನ್ ಹೇರಿದ್ದೀವಿ, ನಿಷೇಧವನ್ನು, ಸ್ಯಾಂಕ್ಷನ್ಸನ್ನು ಹಾಕಿದ್ದೀವಿ. ಹೀಗಾಗಿ ಯಾರಾದರೂ Iran ನೊಂದಿಗೆ ವ್ಯಾಪಾರ ಒಪ್ಪಂದ ಮಾಡಿಕೊಂಡ್ರೆ, ಸಂಬಂಧವನ್ನು ಬೆಳೆಸಿದ್ರೆ ಅವರು ತಮ್ಮನ್ನು ತಾವು ಸ್ಯಾಂಕ್ಷನ್ಗೆ ಗುರಿ ಮಾಡ್ಕೊಳ್ತಾರೆ, ಅದು ಗೊತ್ತಿರಲಿ ಅಂತ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ವಾರ್ನಿಂಗ್ ಕೊಟ್ಟಿದೆ. ಈ ಮೂಲಕ ಭಾರತವನ್ನು ಹೆದರಿಸೋ ಪ್ರಯತ್ನಕ್ಕೆ ಅಮೆರಿಕ ಮುಂದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಭಾರತ ಯಾವುದೇ ರೀತಿಯಲ್ಲೂ ಕೂಡ ಕೇರ್ ಮಾಡಿ ರಿಯಾಕ್ಟ್ ಮಾಡಿಲ್ಲ. ಅಂದ ಹಾಗೆ ಚಬಹಾರ್ ಬಂದರು ಭಾರತಕ್ಕೆ ಸ್ಟ್ರಾಟಜಿಕಲಿ ತುಂಬ ಇಂಪಾರ್ಟೆಂಟ್. ಅಫ್ಘಾನಿಸ್ತಾನ ಸೇರಿದಂತೆ ಮಧ್ಯ ಏಷ್ಯಾ ರಾಷ್ಟ್ರಗಳಿಗೆ ಭಾರತಕ್ಕೆ ಒಂದು ಕನೆಕ್ಟಿವಿಟಿ ಲೈನನ್ನು ಇದು ಓಪನ್ ಅಪ್ ಮಾಡುತ್ತೆ. ಪಾಕ್ನ ಬೈಪಾಸ್ ಮಾಡಿ ನಾವು ನಮ್ಮ ಸರಕುಗಳನ್ನಲ್ಲಿ ಕಳಿಸಬಹುದು. ಅಲ್ಲದೆ China ಪಾಕ್ನಲ್ಲಿ ಮಾಡ್ತಿರೋ ಗ್ವಾದರ್ ಬಂದರಿಗೆ ಇದು ಕೌಂಟರ್. 2016ರಿಂದ ಭಾರತ ಚಬಹಾರ್ ಬಂದರನ್ನು ಡೆವಲಪ್ ಮಾಡ್ತಾ ಬರ್ತಾ ಇದೆ. ಈಗ ಅಲ್ಲಿದ್ದ ಮತ್ತೊಂದು ಟರ್ಮಿನಲನ್ನು ಕೂಡ ಕಂಟ್ರೋಲಿಗೆ ತಗೊಂಡು ಸಂಪೂರ್ಣ ಬಂದರಿನ ಮ್ಯಾನೇಜ್ಮೆಂಟನ್ನು ಭಾರತ ಕೈಗೆತ್ತಿಕೊಂಡಿದೆ. $120 ಮಿಲಿಯನ್ ಅಂದರೆ ಸುಮಾರು 1,000 ಕೋಟಿ ರೂಪಾಯಿ ಹೂಡಿಕೆ ಮಾಡ್ತೀವಿ ಅಂತ ಕೂಡ ಹೇಳಿದೆ. ಅಲ್ಲದೆ $250 ಮಿಲಿಯನ್ ಸಾಲ ಕೊಡೋಕ್ಕೂ ಕೂಡ ಭಾರತ ಮುಂದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಡೀಟೇಲ್ಡ್ ರಿಪೋರ್ಟನ್ನು ಆಲ್ರೆಡಿ ಪಬ್ಲಿಷ್ ಮಾಡಿದ್ದೀವಿ, ನೀವು ಅದನ್ನು ಚೆಕ್ ಮಾಡ್ಬೋದು ಈ ವರದಿಯನ್ನು. ಇನ್ನು ಪಾಕ್ ಆಕ್ರಮಿತ Kashmir ದಲ್ಲಿ ಭುಗಿಲೆದ್ದಿರೋ ಹಿಂಸಾಚಾರ ಅಕ್ಷರಶಃ Pakistan ವನ್ನು ಅಲ್ಲಾಡಿಸ್ತಾ ಇದೆ. ಬೇಕಾಬಿಟ್ಟಿ ತೆರಿಗೆ ವಿರುದ್ಧ ನಡೀತಾ ಇರೋ ಪ್ರತಿಭಟನೆಯ ಕಾವು ಪಾಕ್ PM Shehbaz Sharif ರ ಬುಡಕ್ಕೂ ಬಿಸಿನೀರನ್ನು ತಗೊಂಬಂದ್ಬಿಟ್ಟಿದೆ. ಹೀಗಾಗಿ ಎಲ್ಲಿ Kashmir ದ ಈ ತುಣುಕನ್ನು ಕಳ್ಕೊಂಡ್ಬಿಡ್ತೀವೋ ಅಂತ ರಾತ್ರೋರಾತ್ರಿ ಪಾಕ್ ಪ್ರಧಾನಿ Shehbaz Sharif POKಗೆ ರಿಲೀಫ್ ಪ್ಯಾಕೇಜ್ ಘೋಷಿಸಿದ್ದಾರೆ. ಖುದ್ದು ತಾನು ರಿಲೀಫ್ ಪ್ಯಾಕೇಜ್ಗಾಗಿ ಕೈ ಚಾಚಿಕೊಂಡು ಜಗತ್ತಿನಾದ್ಯಂತ ಪರ್ಯಟನೆ ಮಾಡ್ತಾ ಇರೋ Pakistan ಈಗ POKಗೆ ರಿಲೀಫ್ ಪ್ಯಾಕೇಜ್ ಅಂತೆ.
$82.6 ಮಿಲಿಯನ್ ಅಂದರೆ ಪಾಕ್ ರೂಪಾಯಿನಲ್ಲಿ ಸುಮಾರು 2300 ಕೋಟಿ ರೂಪಾಯಿ, ಭಾರತದ ರೂಪಾಯಿಯಲ್ಲಿ ಒಂದು 685 ಕೋಟಿ ರೂಪಾಯಿ ಇಷ್ಟು ಪ್ಯಾಕೇಜ್ಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸಬ್ಸಿಡಿ ದರದಲ್ಲಿ ವಿದ್ಯುತ್ ಮತ್ತು ಗೋಧಿ ಹಿಟ್ಟನ್ನು ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ಗೋಧಿ ಹಿಟ್ಟಿನ ದರವನ್ನು 40 ಕೆಜಿಗೆ 3100 ರೂಪಾಯಿ Pakistan ರೂಪಾಯಿಯಿಂದ 2000 ರೂಪಾಯಿಗೆ ಡೌನ್ ಮಾಡ್ತೀವಿ. ಅದೇ ರೀತಿ ವಿದ್ಯುತ್ ಟ್ಯಾರಿಫನ್ನು ಕೂಡ ಕಮ್ಮಿ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಆದರೆ ಪಾಕ್ ಸರ್ಕಾರದ ಈ ಮುಲಾಮಿಗೆ POKಯ ಗಾಯ ಗುಣ ಆಗ್ತಾ ಇಲ್ಲ, ಯಶಸ್ವಿ ಆಗ್ತಾ ಇಲ್ಲ ಈ ಟ್ಯಾಕ್ಟಿಕ್ಸ್ ಎಲ್ಲ. ಸಬ್ಸಿಡಿ ಘೋಷಣೆ ಆದರೂ ಕೂಡ ಹಿಂಸಾಚಾರ POKನಲ್ಲಿ ಮುಂದುವರೆದಿದೆ. ಪ್ಯಾಕೇಜ್ ಘೋಷಣೆ ನಂತರ POKನಲ್ಲಿದ್ದ ಪಾಕ್ನ ಪ್ಯಾರಾಮಿಲಿಟರಿ ರೇಂಜರ್ಸ್ ಖೈಬರ್ ಪಖ್ತುಂಖ್ವಾ ಬಾರ್ಡರ್ ಬಳಿ ಇರೋ ಬ್ರಾರ್ ಕೋಟ್ ಮೂಲಕ ವಾಪಸ್ Pakistan ಕ್ಕೆ ಹೋಗಬೇಕಾಗಿತ್ತು. ಆದರೆ ಅದರ ಬದಲಾಗಿ ಕೊಹಲಾ ಅನ್ನೋ ಮಾರ್ಗದ ಮೂಲಕ ಹೋಗೋಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ವೇಳೆ ಮುಜಫರಾಬಾದ್ನ ಶೊರಂಡಾ ನಕಾ ಅನ್ನೋ ಪ್ರದೇಶದಲ್ಲಿ ಜನರು ಮತ್ತು ಪ್ಯಾರಾಮಿಲಿಟರಿ ಫೋರ್ಸ್ ನಡುವೆ ಸಂಘರ್ಷ ಆಗಿದೆ. ಪ್ರತಿಭಟನಾಕಾರರು ಕಲ್ಲು ತೂರಾಟ ನಡೆಸಿದ್ದು, ಅದಕ್ಕೆ ಪ್ರತಿಯಾಗಿ ಪಾಕ್ ರೇಂಜರ್ಸ್ ಗುಂಡು ಹಾರಿಸಿದ್ದಾರೆ. ಈ ವೇಳೆ 3 PoK ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಹಲವಾರು ಜನ ಗಾಯಗೊಂಡಿದ್ದಾರೆ. ಸೀರಿಯಸ್ ಆಗ್ತಿದೆ POKನಲ್ಲಿ ಮ್ಯಾಟರ್ ಬರ್ತಾ ಬರ್ತಾ. ಉದ್ವಿಗ್ನ ವಾತಾವರಣ ಮುಂದುವರೆದಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ POKನಲ್ಲಿ ಏನಾಗ್ತಿದೆ ಅಂತ ನಾವು ಡೀಟೇಲ್ ಆಗಿ ರಿಪೋರ್ಟ್ ಅನ್ನ ಮಾಡಿದ್ವಿ. ಈ ರಿಪೋರ್ಟ್ ಅನ್ನ ನೀವು ಚೆಕ್ ಮಾಡಬಹುದು ನೋಡಿಲ್ಲ ಅಂದ್ರೆ. ಕಳೆದ ಕೆಲ ವರ್ಷಗಳಿಂದ ರಷ್ಯಾದ ಒಂದೊಂದೇ ಉತ್ಪನ್ನಗಳ ಮೇಲೆ ನಿರ್ಬಂಧ ಹೇರ್ತಾ ಇರೋ ಅಮೆರಿಕ ಇದೀಗ ಯುರೇನಿಯಂ ಆಮದಿಗೂ ಬ್ಯಾನ್ ಹೇರಿದೆ. ನ್ಯೂಕ್ಲಿಯರ್ ರಿಯಾಕ್ಟರ್ಗಳಲ್ಲಿ ಇಂಧನವಾಗಿ ಬಳಸೋ ಎನ್ರಿಚ್ಡ್ ಯುರೇನಿಯಂ ಉತ್ಪಾದನೆಯಲ್ಲಿ ರಷ್ಯಾ ವಿಶ್ವದಲ್ಲಿ ನಂಬರ್ 1. ಅಮೆರಿಕ ಕೂಡ ತನಗೆ ಬೇಕಾದ ಯುರೇನಿಯಂನಲ್ಲಿ 24% ರಷ್ಯಾದಿಂದ ಆಮದು ಮಾಡಿಕೊಳ್ತಾ ಇತ್ತು. ಇದೀಗ ಈ ಆಮದಿನ ಮೇಲೆ ಸಂಪೂರ್ಣ ಬ್ಯಾನ್ ಹೇರಿದೆ. ಈ ಸಂಬಂಧ ಅಮೆರಿಕ ಅಧ್ಯಕ್ಷ Joe Biden ವೈಟ್ ಹೌಸ್ನಲ್ಲಿ ಬಿಲ್ಗೆ ಸೈನ್ ಹಾಕಿದ್ದಾರೆ. ಅಲ್ಲದೆ ಅಮೆರಿಕದಲ್ಲಿ ಯುರೇನಿಯಂ ಫ್ಯೂಲ್ ಇಂಡಸ್ಟ್ರಿ ಬೂಸ್ಟ್ ಮಾಡೋಕೆ $2.7 ಬಿಲಿಯನ್ ಅಂದರೆ ಸುಮಾರು 22,000 ಕೋಟಿ ರೂಪಾಯಿನ ಪ್ಯಾಕೇಜ್ ಅನ್ನ ಅನೌನ್ಸ್ ಮಾಡಿದ್ದಾರೆ. ಇಡೀ ಜಗತ್ತೇ ವಿರೋಧಿಸ್ತಾ ಇದ್ರು Israel Gaza ದ ರಫಾ ಮೇಲೆ ತನ್ನ ದಾಳಿಯನ್ನ ನಿಲ್ಲಿಸ್ತಾ ಇಲ್ಲ. ವಿಶ್ವಸಂಸ್ಥೆ, ನೆರವು ಸಂಸ್ಥೆಗಳು ಇನ್ನೂ ಕೂಡ ಕೆಲಸ ಮಾಡ್ತಾ ಇವೆ ಅಂತ ಹೇಳಿದ್ರು ಬಿಡ್ತಾ ಇಲ್ಲ, ಅವ್ರ ಮೇಲೆ ದಾಳಿ ಮಾಡ್ತಾ ಇದೆ. ಇದರ ಪರಿಣಾಮ ಈಗ ರಫಾದಲ್ಲಿ ಭಾರತದ ಮಾಜಿ ಸೈನಿಕರೊಬ್ಬರು ಪ್ರಾಣ ಕಳ್ಕೊಂಡಿದ್ದಾರೆ. ವಿಶ್ವಸಂಸ್ಥೆಯ ಸುರಕ್ಷತಾ ಹಾಗೂ ಭದ್ರತಾ ಇಲಾಖೆ DSSನ ಸಿಬ್ಬಂದಿಯಾಗಿ ಹೋಗಿದ್ದ ಇವರು ರಫಾದಲ್ಲಿನ ಯುರೋಪಿಯನ್ ಆಸ್ಪತ್ರೆಯೊಂದಕ್ಕೆ ಹೋಗ್ತಾ ಇದ್ರು. ಈ ವೇಳೆ ಅವರು ಹೋಗ್ತಿದ್ದ ವಾಹನ Israel ದಾಳಿಗೆ ಒಳಗಾಗಿ ಈ ಘಟನೆಯಾಗಿದೆ ಅಂತ ವಿಶ್ವಸಂಸ್ಥೆ ಹೇಳಿದೆ. ಈ ಮೂಲಕ ರಫಾ ದಾಳಿಯಲ್ಲಿ ಮೊದಲ ಬಾರಿಗೆ ವಿಶ್ವಸಂಸ್ಥೆಯ ಸಿಬ್ಬಂದಿ ಕೂಡ ಒಬ್ಬರು ಈಗ ಬಲಿಯಾದಂತಾಗಿದೆ. ಮತ್ತೊಂದು ಕಡೆ Ukraine ಯುದ್ಧ ಮುಂದುವರೆದಿದೆ. Ukraine ಈಗ ರಷ್ಯಾದ ಬೆಲ್ಗೊರೋಡ್ ಸಿಟಿ ಮೇಲೆ ಮಿಸೈಲ್ ದಾಳಿ ಮಾಡಿದೆ. ಪರಿಣಾಮ 18 ಜನ ಪ್ರಾಣವನ್ನ ಕಳ್ಕೊಂಡಿದ್ದು 20 ಮಂದಿ ಗಾಯಗೊಂಡಿದ್ದಾರೆ ಅಂತ ಗೊತ್ತಾಗಿದೆ.
ದಾಳಿ ವೇಳೆ ಅಪಾರ್ಟ್ಮೆಂಟ್ ಒಂದು ನೆಲಕ್ಕುರುಳಿದೆ. ಈ ಘಟನೆಯನ್ನ ರಷ್ಯಾ ಉಗ್ರ ದಾಳಿ ಅಂತ ಕರೆದಿದೆ. ತನ್ನ ಹೊಸ ಕ್ಲೋಸ್ ಫ್ರೆಂಡ್ China ದಿಂದ ಇನ್ನಷ್ಟು ಹೆಚ್ಚಿನ ಸಾಲ ಪಡೆಯೋಕೆ ಮುಂದಾಗಿರೋ Maldives ಗೆ IMF warning ಕೊಟ್ಟಿದೆ. ಖರ್ಚುಗಳನ್ನ ಕಮ್ಮಿ ಮಾಡಿ ಸ್ವಂತ ಆದಾಯ ಹೆಚ್ಚಿಸ್ಕೊಳ್ಳಿ, ಇಲ್ಲಾಂದ್ರೆ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಳ್ತೀರಾ ಅಂತ IMF China ಹೆಸರು ಹೇಳದೆ Maldives ಗೆ ವಾರ್ನಿಂಗ್ ಅನ್ನ ಜಾರಿ ಮಾಡಿದೆ. ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿರೋ Pakistan ಕೊನೆಗೂ ಎಚ್ಚೆತ್ತುಕೊಳ್ಳೋ ಲಕ್ಷಣವನ್ನ ತೋರಿಸ್ತಾ ಇದೆ. ಈಗ ಸರ್ಕಾರಿ ಒಡೆತನದ ಕಂಪನಿಗಳನ್ನ ಕೈ ಬಿಡ್ತೀವಿ, ಖಾಸಗೀಕರಣ ಮಾಡ್ತೀವಿ ಅಂತ ಶಹಬಾಜ್ ಸರ್ಕಾರ ಘೋಷಣೆ ಮಾಡಿದೆ. ಚಪ್ಪಲಿ ಹೊಲಿಯೋದ್ರಿಂದ ಹಿಡಿದು ಬಿಸ್ನೆಸ್, ಚೌಲ್ಟ್ರಿ ಎಲ್ಲವನ್ನ ನಾವೇ ನಡೆಸ್ತೀವಿ ಅಂತ ಸರ್ಕಾರ ಮತ್ತು ಸೇನೆಯಲ್ಲಿ ಹೊರಟಿದ್ರು. ಈಗ ಈ ಖಾಸಗೀಕರಣ ಮಾಡ್ತೀವಿ, ಸರ್ಕಾರ ಬಿಸ್ನೆಸ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ಟ್ರಾಟಜಿಕ್ ಕಂಪನಿಗಳನ್ನು ಹೊರತುಪಡಿಸಿ ಬಹುತೇಕ ಸರ್ಕಾರಿ ಉದ್ದಿಮೆಗಳನ್ನು ಖಾಸಗೀಕರಣ ಮಾಡೋದಾಗಿ ಅನೌನ್ಸ್ ಮಾಡಿದ್ದಾರೆ. ಆರ್ಥಿಕವಾಗಿ ಇದು ಒಳ್ಳೆ ಹೆಜ್ಜೆನೆ. ಆದರೆ ಸಮಸ್ಯೆ ಏನು ಅಂದರೆ, ಪಾಕ್ನ ಬಹುತೇಕ ಉದ್ಯಮಗಳು ಸರ್ಕಾರದ ಹೆಸರಲ್ಲಿ ನಡೀತಾ ಇದ್ರೂ ಕೂಡ ಸರ್ಕಾರದ ಇನ್ನೊಂದು ಪ್ರಮುಖ ಅಂಗವಾಗಿರೋ ಸರ್ಕಾರವನ್ನೇ ನಿಯಂತ್ರಿಸೋ ಸೇನೆ ಹೆಚ್ಚಿನ ಉದ್ಯಮಗಳನ್ನು ಇದರಲ್ಲಿ ನಡೆಸ್ತಾ ಇದೆ. ಹೀಗಾಗಿ ಆ ಉದ್ಯಮಗಳು ಖಾಸಗೀಕರಣ ಆಗಿ ಪಾಕ್ ತನ್ನ ಸೇನೆಗೆ ಸುರಿಯೋದನ್ನು ಕಡಿಮೆ ಮಾಡೋವರೆಗೂ ಕೂಡ ಅವರು ಉದ್ಧಾರ ಆಗೋದು ಕಷ್ಟ. MG ಮತ್ತು BYD ನಂತರ ಭಾರತಕ್ಕೆ ಮತ್ತೊಂದು ಚೀನಿ EV company entry ಕೊಡೋಕೆ ರೆಡಿ ಆಗ್ತಾ ಇದೆ. ಈ ಹಿಂದೆ ಸಜ್ಜನ್ ಜಿಂದಲ್ ಅವರ JSW company ಜೊತೆಗೆ ಮಾತುಕತೆ ನಡೆಸಿರೋ China ದ ಪ್ರತಿಷ್ಠಿತ EV ತಯಾರಿಕಾ ಕಂಪನಿ ಲೀಪ್ ಮೋಟಾರ್ ಶೀಘ್ರದಲ್ಲಿ ಭಾರತಕ್ಕೆ ಬರೋ ಪ್ಲಾನ್ನಲ್ಲಿದೆ. ಫಿಯೆಟ್, ಜೀಪ್ನಂತಹ ಬ್ರ್ಯಾಂಡ್ಗಳನ್ನು ಹೊಂದಿರೋ ಸ್ಟೆಲಾಂಟಿಸ್ ಜೊತೆಗೆ ಭಾರತದಲ್ಲಿ ಪಾರ್ಟ್ನರ್ಶಿಪ್ ಮಾಡಿಕೊಳ್ಳುತ್ತೆ. ಭಾರತದಲ್ಲಿ ಹೂಡಿಕೆ ಮಾಡೋ ಬಗ್ಗೆ ಲೀಪ್ ಮೋಟಾರ್ ಮುಂದಿನ ಕೆಲ ವಾರಗಳಲ್ಲೇ ಘೋಷಣೆ ಮಾಡುತ್ತೆ ಅಂತ ವರದಿಯಾಗಿದೆ. Nepal ಉಪ ಪ್ರಧಾನಿ ಉಪೇಂದ್ರ ಯಾದವ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಪ್ರಸ್ತುತ ರಾಜಕೀಯ ಸನ್ನಿವೇಶ ಗಮನಿಸಿದರೆ ಸರ್ಕಾರದೊಂದಿಗೆ ನನ್ನ ಸಹಕಾರ ಮುಂದುವರಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಯಾದವ್ ಜೊತೆಗೆ Nepal ದ ಅರಣ್ಯ ಮತ್ತು ಪರಿಸರ ಖಾತೆ ರಾಜ್ಯ ಸಚಿವ ದೀಪಕ್ ಕಾರ್ಕಿ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಈ ಮೂಲಕ Nepal ಪ್ರಧಾನಿ ಪ್ರಚಂಡ ಅವರ ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾಗಿದೆ. ಅಂದಹಾಗೆ Nepal ದಲ್ಲಿ ಜನತಾ ಸಮಾಜ ಪಾರ್ಟಿ ಈಗ ಇಬ್ಬಾಗವಾಗ್ತಿರೋದ್ರಿಂದ ಆ ಪಕ್ಷದಲ್ಲಿದ್ದ ಯಾದವ್ ಈಗ ಉಪ ಪ್ರಧಾನಿ ಹುದ್ದೆಗೆ ಗುಡ್ ಬೈ ಹೇಳಿದ್ದಾರೆ ಅಂತ ವರದಿಯಾಗ್ತಾ ಇದೆ. ಒಂದ್ ಕಡೆ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ Putin ತಮ್ಮ ಪರಮಾಣು ಪಡೆಗಳ ತಯಾರಿ ನಡೆಸಿದ್ರೆ, ಮತ್ತೊಂದ್ ಕಡೆ ಜರ್ಮನಿ ಸೇನೆ ಕೂಡ ಅಲರ್ಟ್ ಆಗಿದೆ. 18 ವರ್ಷ ವಯಸ್ಸಿನ ಯುವಕರಿಗೆ ಕಡ್ಡಾಯ ಮಿಲಿಟರಿ ಸೇವೆ ಜಾರಿಗೊಳಿಸುವ ಬಗ್ಗೆ ಜರ್ಮನಿ ಚಿಂತನೆ ನಡೆಸಿದೆ ಅಂತ ಗೊತ್ತಾಗಿದೆ. ಈ ಬಗ್ಗೆ ಜರ್ಮನಿಯ ರಕ್ಷಣಾ ಸಚಿವಾಲಯದ ಒಳಗೆ ಅಂತಿಮ ಹಂತದ ಮಾತುಕತೆ ಕೂಡ ನಡೆದಿದೆ ಅಂತ ಗೊತ್ತಾಗಿದೆ. ಈ ಮೂಲಕ ತನ್ನ ಸೇನಾ ಬಲವನ್ನ ಹೆಚ್ಚಿಸಿಕೊಳ್ತಾ ಇರೋ ರಷ್ಯಾಗೆ ಪ್ರಬಲ ಪೈಪೋಟಿ ಕೊಡೋಕೆ ಜರ್ಮನಿ ಈ ಕ್ರಮಕ್ಕೆ ಮುಂದಾಗಿದೆ. ನವಾಜ್ ಬಣದ Pakistan ಮುಸ್ಲಿಂ ಲೀಗ್ ಪಾರ್ಟಿಯ ಅಧ್ಯಕ್ಷ ಸ್ಥಾನಕ್ಕೆ ಪಾಕ್ ಪ್ರಧಾನಿ Shehbaz Sharif ರಾಜೀನಾಮೆ ಕೊಟ್ಟಿದ್ದಾರೆ. ಮೇ 28ನೇ ತಾರೀಕು ಲಾಹೋರ್ನಲ್ಲಿ ಪಕ್ಷದ ನೂತನ ಅಧ್ಯಕ್ಷರ ನೇಮಕ ಮಾಡೋಕೆ ಸಭೆ ನಡೆಸುವುದಾಗಿ ಘೋಷಿಸಿರೋ ಮುಂಚೆನೆ ಈ ಬೆಳವಣಿಗೆಯಾಗಿದೆ. ಆದರೆ ನವಾಜ್ಗೆ ಅಧ್ಯಕ್ಷ ಸ್ಥಾನ ಬಿಟ್ಟುಕೊಡೋಕೆ ಶಹಬಾಜ್ ಈ ರೀತಿ ಮಾಡಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಮಹತ್ವದ ಬೆಳವಣಿಗೆಯಲ್ಲಿ ಬಿಲ್ ಗೇಟ್ಸ್ ಜೊತೆಗಿನ ಪಾಲುದಾರಿಕೆಯ ಗೇಟ್ಸ್ ಫೌಂಡೇಶನ್ ಅನ್ನ ಬಿಡೋದಾಗಿ ಬಿಲ್ ಗೇಟ್ಸ್ರ ಮಾಜಿ ಪತ್ನಿ ಮೆಲಿಂಡಾ ಫ್ರೆಂಚ್ ಗೇಟ್ಸ್ ಅನೌನ್ಸ್ ಮಾಡಿದ್ದಾರೆ. ಮುಂದಿನ ಜೂನ್ 7ನೇ ತಾರೀಕು ಗೇಟ್ಸ್ ಫೌಂಡೇಶನ್ ಅನ್ನು ಅಧಿಕೃತವಾಗಿ ತೊರೆದು ತನಗೆ ಬರೋ $12.5 ಬಿಲಿಯನ್, ಅಂದರೆ 1.03 ಲಕ್ಷ ಕೋಟಿ ರೂಪಾಯಿ ಹಣವನ್ನು ಪರೋಪಕಾರಿ ಕೆಲಸಕ್ಕೆ ಬಳಸೋದಾಗಿ ಮೆಲಿಂಡಾ ಗೇಟ್ಸ್ ಅನೌನ್ಸ್ ಮಾಡಿದ್ದಾರೆ. ದುಬೈನಲ್ಲಿ ಭಾನುವಾರ ನಡೆದ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಟೈಟಲ್ ಭಾರತದ ಮುಡಿಗೇರಿದೆ. ಈ ಮೂಲಕ ಭಾರತದ 85ನೇ ಚೆಸ್ ಗ್ರ್ಯಾಂಡ್ ಮಾಸ್ಟರ್ ಆಗಿ ಪಿ ಶ್ಯಾಮ ನಿಖಿಲ್ ಅಮೋಘ ಸಾಧನೆ ಮಾಡಿದ್ದಾರೆ. ಫೈನಲ್ ಮ್ಯಾಚ್ನ ಫೈನಲ್ ರೌಂಡ್ನಲ್ಲಿ China ದ ಗ್ರ್ಯಾಂಡ್ ಮಾಸ್ಟರ್ ಡಿನ್ಶಿ ಭಾಯ್ರೊಂದಿಗೆ ಡ್ರಾ ಮಾಡಿಕೊಂಡು ಗ್ರ್ಯಾಂಡ್ ಮಾಸ್ಟರ್ ಟೈಟಲ್ ಅನ್ನು ತಮ್ಮದಾಗಿಸಿಕೊಂಡ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.